ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪುಷ್ಯ ಹುಣ್ಣಿಮೆಯ ತಿಥಿಗೆ ಎಷ್ಟು ಮಹತ್ವವಿದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಆದರೆ ನಾಳೆ ಬರುವ ಹುಣ್ಣಿಮೆ ಇನ್ನೂ ಮುಖ್ಯವಾಗಿದೆ. ಏಕೆಂದರೆ ಇದು ಹೊಸ ವರ್ಷದಲ್ಲಿ ಬರುವ ಮೊದಲ ಹುಣ್ಣಿಮೆ. ಯಾವುದೇ ವರ್ಷದಲ್ಲಿ ಮೊದಲ ಹಬ್ಬ ಅಥವಾ ಮೊದಲನೆಯದು ಜೀವನದ ಮೇಲೆ ವರ್ಷವಿಡೀ ಪರಿಣಾಮ ಬೀರುತ್ತದೆ. ಅದಕ್ಕಾಗಿಯೇ ಈ ಹುಣ್ಣಿಮೆ ತುಂಬಾ ಶಕ್ತಿಶಾಲಿ ಎಂದು ಪಂಡಿತರು ಹೇಳುತ್ತಾರೆ. ವಿಶೇಷವಾಗಿ ಈ ಹುಣ್ಣಿಮೆಯ ದಿನದಂದು ಗಂಡು ಮಕ್ಕಳಿರುವವರು ಕಡ್ಡಾಯವಾಗಿ ಒಂದು ಪರಿಹಾರ ಮಾಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಹುಣ್ಣಿಮೆಯ ದಿನದಂದು ಗಂಡು ಮಕ್ಕಳಿರುವವರು ಈ ಪರಿಹಾರ ಮಾಡಿದರೆ ಅವರ ಮೇಲಿರುವ ಗಂಡಾಂತರಗಳು ಮತ್ತು ಕೆಟ್ಟದ್ದು ದೂರವಾಗುತ್ತವೆ. ಏಕೆಂದರೆ ಈ ಪರಿಹಾರ ನಿಮ್ಮ ಮಕ್ಕಳ ಜೀವನದಲ್ಲಿ ಬೆಳಕನ್ನು ತುಂಬುತ್ತದೆ. ಹಾಗಾದರೆ ಈ ಹುಣ್ಣಿಮೆಯ ದಿನದಂದು ಗಂಡು ಮಕ್ಕಳಿರುವವರು ಕಡ್ಡಾಯವಾಗಿ ಮಾಡಬೇಕಾದ ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು ಎಂಬುದನ್ನು ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಏಕೆಂದರೆ ಗಂಡು ಮಕ್ಕಳಿರುವ ಪ್ರತಿಯೊಬ್ಬ ಪೋಷಕರು ಈ ಹುಣ್ಣಿಮೆಯ ದಿನ ಸಂಜೆ 6:15 ನಿಮಿಷದೊಳಗೆ ನೀಡಿದ ಪರಿಹಾರವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಹಾಗೆ ಮಾಡದಿದ್ದರೆ ಅವರಿಗೆ ಅಪಾಯಗಳು ಕಾದಿವೆ ಎಂದು ಶಾಸ್ತ್ರ ಹೇಳುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ತಕ್ಷಣ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಾಮೆಂಟ್ ಇನ್ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಎಂದು ಟೈಪ್ ಮಾಡಿ. ನಿಮ್ಮ ಲೈಕ್ ನಮ್ಗೆ ಬಹಳ ಪ್ರೋತ್ಸಾಹ ನೀಡುತ್ತದೆ. ಅಲ್ಲದೆ ಗಂಡು ಮಕ್ಕಳಿರುವ ಪ್ರತಿಯೊಬ್ಬ ತಾಯಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಗೆ ಬಹಳ ಪುಣ್ಯ ಬರುತ್ತದೆ. ಭಾರತದಲ್ಲಿ ಗಂಡು ಮಕ್ಕಳಿಗೆ ಬಹಳ ಪ್ರಾಮುಖ್ಯತೆ ನೀಡುತ್ತೇವೆ. ಪುತ್ರ ಸಂತಾನವಾಗಬೇಕೆಂದು ಪ್ರತಿಯೊಬ್ಬರೂ ಬಯಸುತ್ತಾರೆ. ಪುನ್ನಾಮ ನರಕದಿಂದ ತಪ್ಪಿಸುವವನೇ ಪುತ್ರ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ನಮ್ಮ ಮಕ್ಕಳ ಮೇಲೂ ಈ ದೃಷ್ಟಿ ಪ್ರಭಾವ ತೀವ್ರವಾಗಿರುತ್ತದೆ. ಆದ್ದರಿಂದಲೇ ಗಂಡು ಮಕ್ಕಳನ್ನು ಹೊಂದಿರುವವರಿಗೆ ಶತ್ರುಗಳಿಗಿಂತ ಈ ದೃಷ್ಟಿ ದೋಷದಿಂದಲೇ ಹೆಚ್ಚು ನಷ್ಟಗಳು ಸಂಭವಿಸುತ್ತವೆ. ಈ ಕೆಟ್ಟ ದೃಷ್ಟಿ ಮತ್ತು ಅಸೂಯೆಯಿಂದ ಗಂಡು ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳು ಬರುವುದು, ಸಣ್ಣಪುಟ್ಟ ವಿಷಯಗಳಿಗೂ ದುರ್ಬಲರಾಗುವುದು, ಯಾವುದೋ ತಿಳಿಯದ ಭಯ ಅಂತಹವುಗಳು ಸಂಭವಿಸುತ್ತವೆ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡುತ್ತಿದ್ದೇವೆ, ಚಿಕ್ಕ ವಯಸ್ಸಿನಲ್ಲಿಯೇ ವಾಹನ ಅಪಘಾತಗಳು ಸಂಭವಿಸುವುದು, ಅನಿರೀಕ್ಷಿತ ಗಂಡಾಂತರಗಳನ್ನು ಎದುರಿಸುವುದು ಹೆಚ್ಚಾಗಿ ಗಂಡು ಮಕ್ಕಳ ವಿಷಯದಲ್ಲಿಯೇ ನಡೆಯುತ್ತವೆ. ಕೆಲವು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿಯುತ್ತಾರೆ. ಇನ್ನು ಕೆಲವರು ಎಷ್ಟೇ ತಿಂದರೂ ದೇಹಕ್ಕೆ ಹತ್ತುವುದಿಲ್ಲ, ಯಾವಾಗಲೂ ನಿತ್ರಾಣರಾಗಿರುತ್ತಾರೆ. ಇವೆಲ್ಲವೂ ಕೇವಲ ಅನಾರೋಗ್ಯದಿಂದ ಮಾತ್ರವಲ್ಲದೆ ಅವರ ಮೇಲಿರುವ ದೃಷ್ಟಿ ದೋಷ ಮತ್ತು ಗ್ರಹ ದೋಷಗಳಿಂದಲೂ ಇದು ಸಂಭವಿಸುತ್ತದೆ. ಆದ್ದರಿಂದ ಈ ಹೊಸ ವರ್ಷದ ಮೊದಲ ಹುಣ್ಣಿಮೆಯ ದಿನದಂದು ಈ ಗಂಡಾಂತರಗಳನ್ನು ನಿವಾರಿಸಲು ಒಂದು ಅದ್ಭುತ ಪರಿಹಾರವಿದೆ. ಈ ಪರಿಹಾರವನ್ನು 5 ವರ್ಷಗಳಿಂದ 5 ವರ್ಷ ವಯಸ್ಸಿನ ಮಕ್ಕಳನ್ನು ಹೊಂದಿರುವ ಪ್ರತಿಯೊಬ್ಬರೂ ಮಾಡಬಹುದು. ನಿಮ್ಮ ಮಗ ಚಿಕ್ಕ ಮಗುವಾಗಿದ್ದರೂ ಅಥವಾ ಮದುವೆಯಾಗಿ ಮಕ್ಕಳಿದ್ದರೂ ಸಹ ತಾಯಿಯಾಗಿ ನೀವು ಈ ಕೆಲಸ ಮಾಡಿದರೆ ಅವರ ಮೇಲಿರುವ ಎಲ್ಲಾ ದೋಷಗಳು ನಿವಾರಣೆಯಾಗುತ್ತವೆ. ನಾಳೆ ಸಂಜೆ 6:15ರೊಳಗೆ ಈ ಪರಿಹಾರವನ್ನು ಪೂರ್ಣಗೊಳಿಸಬೇಕು. ಇದಕ್ಕಾಗಿ ನೀವು ಹೆಚ್ಚು ಖರ್ಚು ಮಾಡಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ಸಿಗುವ ವಸ್ತುಗಳಿಂದಲೇ ಇದನ್ನು ಮಾಡಬಹುದು. ಈ ಪರಿಹಾರವನ್ನು ಮಾಡಲು ಬೇಕಾದ ವಸ್ತುಗಳು ಮತ್ತು ವಿಧಾನ ತುಂಬಾ ಸರಳ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಶಕ್ತಿ ಮಾತ್ರ ಅನಂತ. ಮೊದಲು ಒಂದು ಸಣ್ಣ ಮಣ್ಣಿನ ದೀಪವನ್ನು ತೆಗೆದುಕೊಂಡು, ಮಣ್ಣಿನ ದೀಪ ಸಿಗದಿದ್ದರೆ ಚಿಂತಿಸಬೇಡಿ. ಮನೆಯಲ್ಲಿರುವ ಒಂದು ಸಣ್ಣ ಸ್ಟೀಲ್ ಬೌಲ್ ಅಥವಾ ತಾಮ್ರದ ಪಾತ್ರೆಯನ್ನು ಸಹ ಬಳಸಬಹುದು. ಆದರೆ ಮಣ್ಣಿನ ದೀಪಕ್ಕೆ ಸಹಜವಾಗಿಯೇ ಭೂಮಿಯಿಂದ ಬಂದ ಶಕ್ತಿ ಇರುವುದರಿಂದ ಅದು ಇಷ್ಟ. ಈಗ ದೀಪ ಅಥವಾ ಬೌಲ್ನಲ್ಲಿ ಸ್ವಲ್ಪ ಗೆಲುವು ಅಂದರೆ ಕಲ್ಲು ಉಪ್ಪನ್ನು ಹಾಕಿ. ಸಮುದ್ರದ ಉಪ್ಪಿಗೆ ಇರುವ ಶಕ್ತಿ ಸಾಮಾನ್ಯವಾದುದಲ್ಲ. ನಮ್ಮ ಸುತ್ತಲಿರುವ ಅಥವಾ ನಮ್ಮ ಮನೆಯಲ್ಲಿರುವ ಯಾವುದೇ ನಕಾರಾತ್ಮಕ ಶಕ್ತಿಯನ್ನು, ಪ್ರತಿಕೂಲ ಶಕ್ತಿಯನ್ನು ಸುಲಭವಾಗಿ ಹೀರಿಕೊಳ್ಳುವ ಅದ್ಭುತ ಗುಣ, ದೃಷ್ಟಿ ತೆಗೆಯುವ ಗುಣ ಉಪ್ಪಿಗಿದೆ. ಅದಕ್ಕಾಗಿಯೇ ದೃಷ್ಟಿ ತೆಗೆಯುವಾಗ ಉಪ್ಪಿಗೆ ಪ್ರಥಮ ಸ್ಥಾನ ನೀಡುತ್ತಾರೆ. ಉಪ್ಪು ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆಗಳು ದುಷ್ಟಶಕ್ತಿಗಳನ್ನು ಮತ್ತು ಕ್ಷುದ್ರ ಪೀಡೆಗಳನ್ನು ಹತ್ತಿರ ಸುಳಿಯಲು ಬಿಡುವುದಿಲ್ಲ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಸಾಸಿವೆಗಳು ಸಿಡಿಯುವಾಗ ದೋಷಗಳು ಓಡಿಹೋಗುತ್ತವೆ ಎಂದು ನಂಬುತ್ತಾರೆ. ಆದ್ದರಿಂದ ಸಾಸಿವೆ ಹಾಕಿ ನಂತರ ಒಂದು ಒಣ ಮೆಣಸಿನಕಾಯಿಯನ್ನು ಅದರಲ್ಲಿ ಇಡಿ. ಮೆಣಸಿನಕಾಯಿಯ ಖಾರ ತಗುಲಿದ ದೃಷ್ಟಿಯ ತೀವ್ರತೆಯನ್ನು ಹೀರಿಕೊಳ್ಳುತ್ತದೆ. ಇವೆಲ್ಲದರ ಮೇಲೆ ಒಂದು ಉತ್ತಮ ತಾಜಾ ನಿಂಬೆಹಣ್ಣನ್ನು ಇಡಿ. ನೆನಪಿಡಿ, ನಿಂಬೆಹಣ್ಣು ಎಲ್ಲಿಯೂ ಕೊಳೆತಂತೆ ಅಥವಾ ಕಪ್ಪು ಕಲೆಗಳು ಇರುವಂತೆ ಇರಬಾರದು. ಹಸಿರಾಗಿ ಹೊಳೆಯುವ ನಿಂಬೆಹಣ್ಣನ್ನು ಮಾತ್ರ ಬಳಸಬೇಕು. ಆಗ ಮಾತ್ರ ಫಲಿತಾಂಶ ಸಂಪೂರ್ಣವಾಗಿರುತ್ತದೆ. ಈಗ ಆ ನಿಂಬೆಹಣ್ಣಿನ ಮೇಲೆ ಕೊನೆಯದಾಗಿ ಒಂದು ಸಣ್ಣ ಕರ್ಪೂರದ ಬಿಲ್ಲೆಯನ್ನು ಸಹ ಇಡಿ. ಕರ್ಪೂರವು ದೈವತ್ವದ ಸಂಕೇತ. ಅದು ಉರಿಯುವಾಗ ಬರುವ ಜ್ವಾಲೆಯು ಎಲ್ಲಾ ಕಲ್ಮಶಗಳನ್ನು ಸುಟ್ಟುಹಾಕುತ್ತದೆ. ಈಗ ನಿಜವಾದ ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ. ನಿಮ್ಮ ಮಗನನ್ನು ಮನೆಯ ಹೊರಗೆ ಅಂದರೆ ಮುಖ್ಯದ್ವಾರ ಅಥವಾ ಹೊಸ್ತಿಲಿನ ಹೊರಗೆ ಒಂದು ಮಣೆ ಮೇಲೆ ಅಥವಾ ಶುಭ್ರವಾದ ನೆಲದ ಮೇಲೆ ಕೂರಿಸಿರಿ. ಸಾಧ್ಯವಾದಷ್ಟು ನಿಮ್ಮ ಮಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತರೆ ಇನ್ನೂ ಒಳ್ಳೆಯದು. ಏಕೆಂದರೆ ಪೂರ್ವ ದಿಕ್ಕು ಸೂರ್ಯಭಗವಾನನ ದಿಕ್ಕು. ಅದು ಆರೋಗ್ಯ ಮತ್ತು ತೇಜಸ್ಸಿಗೆ ಸಂಕೇತ. ಈಗ ಆ ನಿಂಬೆಹಣ್ಣಿನ ಮೇಲಿರುವ ಕರ್ಪೂರವನ್ನು ಭಕ್ತಿಯಿಂದ ಬೆಳಗಿಸಿ. ಆ ಜ್ವಾಲೆ ಉರಿಯುತ್ತಿರುವಾಗ ದೀಪವನ್ನು ಬೇಡ. ನೀವು ನಿಮ್ಮ ಎರಡು ಕೈಗಳಿಂದ ಹಿಡಿದುಕೊಂಡು ನಿಮ್ಮ ಮಗನ ಸುತ್ತ 3 ಬಾರಿ ದೃಷ್ಟಿ ತೆಗೆಯಬೇಕು. ತಲೆಯಿಂದ ಪಾದಗಳವರೆಗೆ ಗಡಿಯಾರದ ಮುಳ್ಳು ತಿರುಗುವ ದಿಕ್ಕಿನಲ್ಲಿ 3 ಬಾರಿ ತಿರುಗಿಸಬೇಕು. ಅದರ ನಂತರ ಮತ್ತೆ ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಆಂಟಿ ಕ್ಲಾಕ್ವೈಸ್ನಲ್ಲಿ 3 ಬಾರಿ ತಿರುಗಿಸಬೇಕು. ಕೊನೆಯದಾಗಿ ಮೇಲಿನಿಂದ ಕೆಳಕ್ಕೆ ಅಂದರೆ ತಲೆಯಿಂದ ಕಾಲುಗಳವರೆಗೆ 3 ಬಾರಿ ದೃಷ್ಟಿ ತೆಗೆಯಿರಿ. ಹೀಗೆ ಮಾಡುತ್ತಿರುವಾಗ ನಿಮ್ಮ ಮನಸ್ಸಿನಲ್ಲಿ ಬೇರೆ ಆಲೋಚನೆಗಳನ್ನು ಇಟ್ಟುಕೊಳ್ಳಬೇಡಿ. ಕೇವಲ ನಿಮ್ಮ ಮಗನ ಕ್ಷೇಮವನ್ನು ಮಾತ್ರ ಬಯಸಿ. ನಾವು ಭಗವಂತನೇ, ನನ್ನ ಮಗನ ಮೇಲಿರುವ ಸಮಸ್ತ ದೃಷ್ಟಿ, ನರಘೋಷ, ಗಂಡಾಂತರಗಳು, ಕೀಳು, ಈರ್ಷೆ, ಅಸೂಯೆ ಎಲ್ಲವೂ ದೂರವಾಗಬೇಕು. ಅವನು 100 ವರ್ಷ ಆರೋಗ್ಯವಾಗಿ, ಐಶ್ವರ್ಯವಂತನಾಗಿ, ಸಂತೋಷವಾಗಿರಬೇಕು ಎಂದು ದೇವರನ್ನು ಮನಸಾರೆ ಪ್ರಾರ್ಥಿಸಿ. ಸಂಕಲ್ಪಕ್ಕಿಂತ ಮಿಗಿಲಾದ ಶಕ್ತಿ ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಬಲವಾಗಿ ಅಂದುಕೊಳ್ಳಿ. ಹೀಗೆ ದೃಷ್ಟಿ ತೆಗೆದ ನಂತರ ಆ ಪ್ರಮಿದೆಯಲ್ಲಿದ್ದ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಯಾರೂ ತುಳಿಯದ ಜಾಗದಲ್ಲಿ, ಯಾವುದಾದರೂ ನಿರ್ಜನ ಪ್ರದೇಶದಲ್ಲಿ ಅಥವಾ ಯಾವುದಾದರೂ ಮರದ ಬುಡದಲ್ಲಿ ಹಾಕಿ. ತುಳಸಿ ಗಿಡದಲ್ಲಿ ಮಾತ್ರ ಹಾಕಬೇಡಿ. ನಿಂಬೆಹಣ್ಣನ್ನು ಮಾತ್ರ 2 ತುಂಡುಗಳಾಗಿ ಕತ್ತರಿಸಿ ದೃಷ್ಟಿ ಹೋಗಿದೆ ಎಂದು ಭಾವಿಸಿ ಎರಡೂ ಕಡೆ ದೂರ ಎಸೆಯಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಮಗನ ಮೇಲಿದ್ದ ಕೆಟ್ಟ ಪ್ರಭಾವ, ಇತರರ ಅಸೂಯೆ ದೃಷ್ಟಿ ಎಲ್ಲವೂ ಆ ಕರ್ಪೂರದೊಂದಿಗೆ ಬೂದಿಯಾಗಿ ಹೋಗುತ್ತವೆ. ಚಿಕ್ಕ ಮಕ್ಕಳಿಗೆ ಹೀಗೆ ದೃಷ್ಟಿ ತೆಗೆಯುವುದರಿಂದ ಅವರು ಹೆಚ್ಚು ತುಂಟತನ ಮಾಡದೆ ಹೇಳಿದ ಮಾತು ಕೇಳಿ ಬುದ್ಧಿವಂತರಾಗಿರುತ್ತಾರೆ. ಆಹಾರವನ್ನು ಸರಿಯಾಗಿ ತಿನ್ನುತ್ತಾರೆ. ನಿದ್ರೆಯಲ್ಲಿ ಬೆಚ್ಚಿ ಬೀಳುವುದು ಕಡಿಮೆಯಾಗುತ್ತದೆ. ಮುಖ್ಯವಾಗಿ ಅವರು ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿ ಇರುತ್ತಾರೆ. ಇನ್ನು ದೊಡ್ಡವರ ವಿಷಯಕ್ಕೆ ಬಂದರೆ, ಅನೇಕ ಗಂಡು ಮಕ್ಕಳಿಗೆ ಉದ್ಯೋಗಗಳಲ್ಲಿ ಅಕಾರಣವಾಗಿ ಅಡೆತಡೆಗಳು ಬರುತ್ತಿರುತ್ತವೆ. ಕೈಗೆ ಬಂದ ಅವಕಾಶಗಳು ಕೈತಪ್ಪಿ ಹೋಗುತ್ತಿರುತ್ತವೆ. ವ್ಯಾಪಾರದಲ್ಲಿ ನಷ್ಟಗಳು ಬರುತ್ತಿರುತ್ತವೆ. ಅಂತಹವರಿಗೆ ಪರಿಹಾರ ಮಾಡುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ವ್ಯಾಪಾರದಲ್ಲಿ ಲಾಭಗಳು ಬರುತ್ತವೆ. ಓದುವ ಮಕ್ಕಳು ಏಕಾಗ್ರತೆಯನ್ನು ಹೆಚ್ಚಿಸಿಕೊಂಡು ಅಧ್ಯಯನದಲ್ಲಿ ಅದ್ಭುತವಾಗಿ ಮಿಂಚುತ್ತಾರೆ. ಈ ಹುಣ್ಣಿಮೆಗೆ ಇರುವ ಶಕ್ತಿ ಬಹಳ ವಿಶೇಷವಾದದ್ದು. ಇಂದು ಸಂಜೆ 5ರಿಂದ 6:15ರೊಳಗೆ ಈ ಸಮಯದಲ್ಲಿ ಈ ಪರಿಹಾರವನ್ನು ಮಾಡುವುದರಿಂದ ಸಕಲ ದೇವತೆಗಳ ಅನುಗ್ರಹವೂ ಲಭಿಸುತ್ತದೆ. ಚಂದ್ರನ ಅನುಗ್ರಹವೂ ಉಂಟಾಗುತ್ತದೆ. ಶಾಸ್ತ್ರದ ಪ್ರಕಾರ ಚಂದ್ರನು ಮನಸ್ಸಿಗೆ ಕಾರಕ. ಆದ್ದರಿಂದ ಈ ಪರಿಹಾರದಿಂದ ಮಕ್ಕಳಿಗೆ, ದೊಡ್ಡವರಿಗೆ ಮನಃಶಾಂತಿ ಸಿಗುತ್ತದೆ. ಅನಗತ್ಯ ಭಯಗಳು, ಆತಂಕಗಳು ಕಡಿಮೆಯಾಗುತ್ತವೆ. ಮಕ್ಕಳಿರುವ ಪ್ರತಿಯೊಬ್ಬ ತಾಯಿಯೂ ಈ ಅದ್ಭುತ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಏಕೆಂದರೆ ಇದು ಈ ವರ್ಷದಲ್ಲಿ ಬರುತ್ತಿರುವ ಮೊದಲ ಹುಣ್ಣಿಮೆ. ಆರಂಭ ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರುತ್ತದೆ ಎನ್ನುತ್ತಾರೆ. ಅದಕ್ಕಾಗಿಯೇ ವರ್ಷದ ಮೊದಲ ದಿನ ಅಥವಾ ಮೊದಲ ಹುಣ್ಣಿಮೆಯ ದಿನವೇ ನಾವು ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ಆ ವರ್ಷದುದ್ದಕ್ಕೂ ನಮ್ಮ ಮಕ್ಕಳಿಗೆ ಯಾವುದೇ ಆಪತ್ತುಗಳು ಬರದಂತೆ ಆ ಭಗವಂತನು ರಕ್ಷಣಾ ಕವಚದಂತೆ ಕಾಪಾಡುತ್ತಾನೆ. ನೆನಪಿಡಿ, ಸಮಯ ಬಹಳ ಮುಖ್ಯ. ನಾಳೆ ಸಂಜೆ ಸೂರ್ಯಾಸ್ತದ ಮೊದಲು, ಅಂದರೆ 5ರಿಂದ 6:15 ಒಳಗೆ ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿ. ಆ ಸಮಯವು ರಾಕ್ಷಸ ಗಳಿಗೆಗಳು ಬರುವ ಮೊದಲು ಮಾಡುವ ಪವಿತ್ರ ಸಮಯ. ಪರಿಹಾರದಲ್ಲಿ ಬಳಸುವ ವಸ್ತುಗಳು ಬಹಳ ಸಾತ್ವಿಕವಾದವು ಮತ್ತು ನಮ್ಮ ಮನೆಯಲ್ಲಿ ಸಿಗುವ ಉಪ್ಪು, ಸಾಸಿವೆ, ಒಣಮೆಣಸಿನಕಾಯಿ, ನಿಂಬೆಹಣ್ಣು, ಕರ್ಪೂರ ಇವೆಲ್ಲವೂ ತಾಂತ್ರಿಕ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ಬಳಸುವ ಅತ್ಯಂತ ಶಕ್ತಿಶಾಲಿ ಪದಾರ್ಥಗಳು. ಸಾಮಾನ್ಯ ದಿನಗಳಿಗಿಂತ ಈ ಹುಣ್ಣಿಮೆಯ ತಿಥಿಯಂದು ಇವುಗಳಿಗೆ ದ್ವಿಗುಣ ಶಕ್ತಿ ಇರುತ್ತದೆ. ಆದ್ದರಿಂದ ಈ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಕ್ಷೇಮಕ್ಕಾಗಿ ನೀವು ಮಾಡುವ ಈ ಸಣ್ಣ ಪ್ರಯತ್ನವು ಅವರ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸಬಹುದು. ನೀವು ಈ ಪರಿಹಾರವನ್ನು ಮಾಡಿದ ನಂತರ ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ನಿಮ್ಮ ಮಕ್ಕಳಲ್ಲಿ ಬರುವ ಬದಲಾವಣೆ, ಅವರ ಮುಖದಲ್ಲಿ ಒಂದು ರೀತಿಯ ತೇಜಸ್ಸು, ಕಣ್ಣುಗಳಲ್ಲಿ ಉತ್ಸಾಹ, ವರ್ತನೆಯಲ್ಲಿ ಸ್ಪಷ್ಟ ಬದಲಾವಣೆ ಕಾಣಿಸುತ್ತವೆ. ನಮ್ಮ ಮಕ್ಕಳ ರಕ್ಷಣೆ ನಮ್ಮ ಜವಾಬ್ದಾರಿಯಾಗಿರುವುದರಿಂದ ಯಾವುದೇ ಅನುಮಾನವಿಲ್ಲದೆ ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಈ ಸಣ್ಣ ಕೆಲಸವನ್ನು ಪೂರ್ಣಗೊಳಿಸಿ. ಪರಮೇಶ್ವರನ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತೇವೆ ಮತ್ತು ಈ ಹುಣ್ಣಿಮೆ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತುಂಬಲಿ ಎಂದು ನಾವು ಹೃತ್ಪೂರ್ವಕವಾಗಿ ಆಶಿಸುತ್ತೇವೆ. ಮಕ್ಕಳು ಉನ್ನತ ಸ್ಥಾನಕ್ಕೆ ಏರಿ. ಅದು ನಿಜವಾದರೆ ಅದಕ್ಕಿಂತ ಹೆಚ್ಚಾಗಿ ಪೋಷಕರಿಗೆ ಇನ್ನೇನು ಬೇಕು? ಆದ್ದರಿಂದ ನಿರ್ಲಕ್ಷ್ಯ ಮಾಡದೆ ನಾಳೆ ಸಂಜೆ ಈ ಪರಿಹಾರವನ್ನು ತಪ್ಪದೇ ಅನುಸರಿಸಿ. ಕೊನೆಯದಾಗಿ ಒಂದು ಮಾತು, ಈ ಮಾಹಿತಿಯನ್ನು ಕೇವಲ ನೀವು ಮಾತ್ರ ತಿಳಿದುಕೊಂಡು ನಿಲ್ಲಬೇಡಿ. ನಿಮ್ಮ ಸಂಬಂಧಿಕರು, ಸ್ನೇಹಿತರು ಮತ್ತು ಮಕ್ಕಳು ಇರುವ ಪ್ರತಿಯೊಬ್ಬ ತಾಯಿಗೂ ಈ ವಿಷಯವನ್ನು ಹಂಚಿಕೊಳ್ಳಿ. ಏಕೆಂದರೆ ಒಂದು ಒಳ್ಳೆಯ ವಿಷಯವನ್ನು ಹಂಚಿಕೊಳ್ಳುವುದು ಮತ್ತು ನಾಲ್ಕು ಜನರಿಗೆ ಒಳಿತು ಮಾಡುವುದು ಕೂಡ ಒಂದು ರೀತಿಯ ಪುಣ್ಯವೇ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಮ್ಮ ಮಕ್ಕಳು ಇರಬೇಕು ಎಂಬುದು ನಮ್ಮ ಆಸೆ. ಆದ್ದರಿಂದ ಮಕ್ಕಳು ಇರುವವರೆಲ್ಲರೂ ಈ ಪರಿಹಾರವನ್ನು ಮರೆಯದೆ ಅನುಸರಿಸಿ, ಉತ್ತಮ ಫಲಿತಾಂಶಗಳನ್ನು ಪಡೆದು ನಿಮ್ಮ ಮಕ್ಕಳೊಂದಿಗೆ ಸಂತೋಷದಿಂದ ಬದುಕಿ. ಅತ್ಯಂತ ಶಕ್ತಿಶಾಲಿ ಪುಷ್ಯ ಪೂರ್ಣಿಮೆ ಬರುತ್ತಿದೆ. ಇಂತಹ ಶಕ್ತಿಶಾಲಿ ದಿನದಂದು ದೇವತೆಗಳು ತಮ್ಮ ಶಕ್ತಿಗಳನ್ನು ಭೂಮಿಗೆ ಪ್ರಸಾರ ಮಾಡುತ್ತಾರೆ ಎಂದು ನಮ್ಮ ಹಿರಿಯರು ಭಕ್ತಿಭಾವದಿಂದ ಮತ್ತು ಆಸಕ್ತಿಯಿಂದ ಗ್ರಹಿಸಬೇಕು ಎಂದು ಹೇಳಿದ್ದಾರೆ. ಆದರೆ ಇಂದು ಏನು ಮಾಡಿದರೂ ಅಥವಾ ಮಾಡದಿದ್ದರೂ ಇದನ್ನು ಒಂದನ್ನು ತಿಂದರೆ ಸಾಕು, ಜನ್ಮ ಜನ್ಮಗಳ ದಾರಿದ್ರ್ಯ ದೂರವಾಗಿ ಜೀವನ ಅದ್ಭುತವಾಗಿ ಬದಲಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಹಾಗಾದರೆ ಪುಷ್ಯ ಪೌರ್ಣಮಿಯಂದು ತಿನ್ನಬೇಕಾದ ಆ ಪದಾರ್ಥ ಯಾವುದು ಎಂದು ಈಗ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿ ತಿಂಗಳ ನಿರ್ಣಯ ಮಾಸದಲ್ಲಿ ಪೌರ್ಣಮಿಯ ದಿನದಂದು ಬರುವ ನಕ್ಷತ್ರದ ಆಧಾರದ ಮೇಲೆ ಹೇಳಲಾಗುತ್ತದೆ. ಚಂದ್ರನು ಪೌರ್ಣಮಿಯ ದಿನದಂದು ಪುಷ್ಯ ನಕ್ಷತ್ರದಲ್ಲಿ ಇರುವಾಗ ಬರುವ ತಿಂಗಳು ಪುಷ್ಯ ಮಾಸ. ಪುಷ್ಯ ಎಂಬ ಪದಕ್ಕೆ ಪೋಷಣಾ ಶಕ್ತಿ ಹೊಂದಿರುವಿಕೆ ಎಂದು ಅರ್ಥ. ಪುಷ್ಯ ಪೌರ್ಣಮಿಯನ್ನು ಮಹಾಪೋಷಿ ಎನ್ನುತ್ತಾರೆ. ಅದೇ ರೀತಿ ಹಿಂಸೋದ ಪೌರ್ಣಮಿ ಎಂದೂ ಕರೆಯುತ್ತಾರೆ. ಹಿಂದಿನ ಕಾಲದಲ್ಲಿ ರೈತರು ಈ ದಿನ ದೊಡ್ಡ ಹಬ್ಬವನ್ನು ಆಚರಿಸುತ್ತಿದ್ದರು. ರೈತರಿಗೆ ಬೆಳೆ ಕೈಗೆ ಸಿಗುವ ಸಮಯದಲ್ಲಿ ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ ರೂಪದಲ್ಲಿ ವಿಷ್ಣುಮೂರ್ತಿ ಸಹಿತ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಪುಷ್ಪವನ ದಿನದಂದು ಯಾರು ವಿಷ್ಣುಮೂರ್ತಿ ಸಹಿತ ಮಹಾಲಕ್ಷ್ಮಿಯನ್ನು ಪೌರ್ಣಮಿ ಗಳಿಗೆಗಳಲ್ಲಿ ಸಂಜೆ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾರೋ ಅಂತಹವರಿಗೆ ಜೀವನದಲ್ಲಿ ಎದುರಾಗಿರುವುದಿಲ್ಲ. ಹೀಗೆ ಲಕ್ಷ್ಮೀನಾರಾಯಣರನ್ನು ನಿಮ್ಮ ಮನೆಯಲ್ಲಿ ಪೂಜಿಸುವುದರಿಂದ ನಿಮಗೆ ಜೀವನದಲ್ಲಿ ಎಲ್ಲಾ ಶುಭಗಳು ಉಂಟಾಗುತ್ತವೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಾಲಗಳು ತೀರಿ ಅಷ್ಟೈಶ್ವರ್ಯಗಳು ಉಂಟಾಗುತ್ತವೆ. ಲಕ್ಷ್ಮೀನಾರಾಯಣರನ್ನು ಪ್ರಸನ್ನಗೊಳಿಸಲು ಪುಷ್ಯಪೂರ್ಣಿಮೆ ಬಹಳ ಮುಖ್ಯವಾದ ದಿನ. ಪುಷ್ಯಪೂರ್ಣಿಮೆಯ ದಿನ ಸಂಜೆ ಲಕ್ಷ್ಮೀನಾರಾಯಣರ ಚಿತ್ರಪಟದ ಮುಂದೆ ಶಕ್ತಿಯಾಗಿ ಪೂಜೆ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿದರೆ ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತವೆ. ಅಷ್ಟು ಶಕ್ತಿಶಾಲಿ ಈ ಪೂರ್ಣಿಮೆ. ಇನ್ನು ಈ ದಿನ ಶಿವಪಾರ್ವತಿಯರನ್ನು ಆರಾಧಿಸುವುದರಿಂದ ಅವರ ಸಕಲ ಆಶೀರ್ವಾದಗಳು ದೊರೆತು ಅಷ್ಟ ಐಶ್ವರ್ಯಗಳೊಂದಿಗೆ ಭೋಗಭಾಗ್ಯಗಳೊಂದಿಗೆ ಜೀವಿಸುತ್ತೀರಿ. ಈ ದಿನ ಶಿವನ ದೇವಾಲಯದಲ್ಲಿ ದೀಪದಾನ, ಶಿವನಿಗೆ ಅಭಿಷೇಕ ಮಾಡುವುದು ಬಹಳ ಒಳ್ಳೆಯದು. ಈ ದಿನ ಶಿವಪಾರ್ವತಿಯರನ್ನು ಪೂಜಿಸಿ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೂ ಸಾಕು, ಎಲ್ಲಾ ಆಸೆಗಳು ಈಡೇರುತ್ತವೆ. ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಅಂತಹ ಶಕ್ತಿ ಈ ಪುಷ್ಯ ಪೂರ್ಣಿಮೆಗೆ ಇದೆ. ಹಲವು ವರ್ಷಗಳಿಂದ, ಹಲವು ದಿನಗಳಿಂದ ಒಂದು ಒಳ್ಳೆಯ ಸಮಯವನ್ನು ಸಿದ್ಧಪಡಿಸಲು ಒಂದು ಒಳ್ಳೆಯ ದಿನಕ್ಕಾಗಿ ಕಾಯುತ್ತಿದ್ದೇವೆ, ನೋಡುತ್ತಿರುತ್ತೇವೆ. ಅಂತಹ ದಿನವೇ ಪುಷ್ಯ ಪೂರ್ಣಿಮೆ. ಎಷ್ಟೋ ದೇವತೆಗಳ ಶಕ್ತಿ, ಯಕ್ಷಿಣಿ ಶಕ್ತಿ, ಗಂಧರ್ವ ಶಕ್ತಿ, ದೇವಾದಿ ದೇವತೆಗಳನ್ನು ಆಕರ್ಷಿಸಬೇಕಾದರೆ ಕೆಲವು ನಕ್ಷತ್ರಗಳು ಇರುವ ಸಮಯದಲ್ಲೇ ಅದು ಸಾಧ್ಯ. ಅಂತಹ ಅದ್ಭುತ ಸಮಯ ಈ ಪುಷ್ಯ ಪೂರ್ಣಿಮಾ. ಇಂದು ನಿಮ್ಮ ಇಷ್ಟ ದೇವತೆಯ ಮಂತ್ರವನ್ನು ಒಮ್ಮೆ ಪಠಿಸಿದರೆ ಅದು 1000 ಪಟ್ಟು ಹೆಚ್ಚು ಫಲಿತಾಂಶಗಳನ್ನು ನೀಡುತ್ತದೆ. ಈ ದಿನ ಯಾರಾದರೂ ತುಳಸಿ ಗಿಡವನ್ನು ಮನೆಗೆ ತಂದು ನೆಟ್ಟು ನೀರು ಹಾಕಿದರೆ ಅವರಿಗೆ ಸಿಗುವ ಯೋಗವನ್ನು ಮಾತುಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಅಂತಹ ಪುಣ್ಯವನ್ನು ಪಡೆಯುತ್ತಾರೆ. ಈ ದಿನ ತುಳಸಿ ಗಿಡವನ್ನು ನೆಟ್ಟು ನೀರು ಹಾಕಿದರೆ ದೀರ್ಘಕಾಲದ ರೋಗಗಳು ದೂರವಾಗುತ್ತವೆ. ಜೀವಿತಾವಧಿ ಆರೋಗ್ಯವಾಗಿರುತ್ತಾರೆ. ತುಂಬಾ ಜನರು ಮನೆಯಲ್ಲಿ ತುಳಸಿಕಟ್ಟೆಯನ್ನು ನಿರ್ಮಿಸಲು ಉತ್ತಮ ದಿನ ಯಾವಾಗ ಎಂದು ಕೇಳುತ್ತಿರುತ್ತಾರೆ. ಅಂತಹವರು ಈ ಪುಷ್ಯ ಪೂರ್ಣಿಮಾ ದಿನ ತುಳಸಿಕಟ್ಟೆಯನ್ನು ನಿರ್ಮಿಸಬಹುದು. ಅತ್ಯಂತ ಶಕ್ತಿಶಾಲಿ ಈ ಪುಷ್ಯ ಪೂರ್ಣಿಮಾ ಎಂದರೆ ದೇವರಿಗೆ ತುಂಬಾ ಇಷ್ಟವಾದ ದಿನ. ಈ ದಿನ ಬೆಳಿಗ್ಗೆ ಮುಂಜಾನೆ ನವಗ್ರಹ ದೇವಾಲಯಕ್ಕೆ ಹೋಗಿ ಶನಿಯ ಮೇಲೆ ಎಳ್ಳೆಣ್ಣೆ ಸುರಿಯಿರಿ. ಹೀಗೆ ಈ ದಿನ ಸೂರ್ಯೋದಯಕ್ಕೆ ಮುಂಚೆಯೇ ಮಾಡಬೇಕು. ಅಥವಾ ಬೆಳಿಗ್ಗೆ 7 ಗಂಟೆಯೊಳಗೆ ನೀವು ಶಿವ ದೇವಾಲಯಕ್ಕೆ ಹೋಗಿ ನವಗ್ರಹಗಳಲ್ಲಿ ಶನಿ ದೇವರ ಮೇಲೆ ಎಳ್ಳೆಣ್ಣೆಯನ್ನು ಸುರಿಯಬೇಕು. ಹೀಗೆ ಮಾಡಿದರೆ ದೋಷಗಳು ದೂರವಾಗುತ್ತವೆ. ಜೀವನದಲ್ಲಿ ಶನಿವಾರಗಳು ಇರುವುದಿಲ್ಲ. ಅದೇ ರೀತಿ ಈ ದಿನ ಶನಿ ದೇವರ ಬಳಿ ಉಪ್ಪು ಹಚ್ಚಿದ ಜಮ್ಮಿ ಎಲೆಗಳನ್ನು ಇಡಿ. ಜಮ್ಮಿ ಎಲೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಚ್ಚಿ ಆ ಎಲೆಗಳನ್ನು ಶನಿ ಗ್ರಹದ ಬಳಿ ಇಟ್ಟು ನಮಸ್ಕರಿಸಿ ಮನೆಗೆ ಬನ್ನಿ. ಅದೇ ರೀತಿ ಒಂದು ಹಿಡಿ ಕಪ್ಪು ಎಳ್ಳನ್ನು ತೆಗೆದುಕೊಂಡು ಗ್ರಹಗಳಲ್ಲಿ ಶನಿ ವಿಗ್ರಹದ ಬಳಿ ಇಟ್ಟು ನಮಸ್ಕರಿಸಿ. ಈ ದಿನ ದೇವರಿಗೆ ಬಹಳ ಪ್ರಿಯವಾದ ದಿನವಾದ್ದರಿಂದ ಈ ದಿನ ಹೀಗೆ ಮಾಡಿದರೆ ಅವರಿಗೆ ಜೀವನದಲ್ಲಿ ಶನಿ ಬಾಧೆಗಳು ಇರುವುದಿಲ್ಲ. ಶನಿದೇವರ ವಿಶೇಷ ಅನುಗ್ರಹದಿಂದ ಅಷ್ಟೈಶ್ವರ್ಯಗಳು, ಭೋಗಭಾಗ್ಯಗಳು ಲಭಿಸುತ್ತವೆ. ಅದೇ ರೀತಿ ಈ ಪುಷ್ಯ ಪೂರ್ಣಿಮೆಯ ದಿನ ಅರಳಿ ಮರದ ಬಳಿ ದೀಪ ಹಚ್ಚಿ ಅಥವಾ ಜಮ್ಮಿ ಮರದ ಬಳಿ ದೀಪ ಹಚ್ಚಿ. ದೀಪವನ್ನು ಹೇಗೆ ಹಚ್ಚಬೇಕೆಂದರೆ, ಪ್ರಮಿದೆಯಲ್ಲಿ ಎಳ್ಳೆಣ್ಣೆ ಹಾಕಿ 8 ಜನರು ಪ್ರತ್ಯೇಕವಾಗಿ ಅರಳಿ ಮರದ ಬಳಿ ಅಥವಾ ಜಮ್ಮಿ ಮರದ ಬಳಿ ದೀಪ ಹಚ್ಚಿ. ಇದರಿಂದ ಶನಿ ದೇವರ ಅನುಗ್ರಹವೂ ಲಭಿಸುತ್ತದೆ. ಎಲ್ಲಾ ಶನಿ ದೋಷಗಳು ನಿವಾರಣೆಯಾಗುತ್ತವೆ. ಅದೇ ರೀತಿ ಇಂದು ಕಾಗೆಗೆ ಆಹಾರ ಹಾಕಿದರು, ಕಪ್ಪು ಇರುವೆಗಳಿಗೆ ಆಹಾರ ಹಾಕಿದರು, ನಾಯಿಗೆ ಆಹಾರ ಹಾಕಿದರೂ ವಿಶೇಷವಾಗಿ ಶನಿ ದೋಷಗಳಿಂದ ಹೊರಬರಬಹುದು. ಇನ್ನು ಇಂದು ಬಿಳಿ ಎಳ್ಳು ಮತ್ತು ಬೆಲ್ಲ ಬೆರೆಸಿದ ಪದಾರ್ಥವನ್ನು ತಿಂದರೆ ಆ ಶನಿ ಭಗವಾನನ ಅನುಗ್ರಹ ಲಭಿಸುತ್ತದೆ. ನಿಮ್ಮ ಮನೆಯ ಕಷ್ಟಗಳು, ದಾರಿದ್ರ್ಯ ದೂರವಾಗಿ ಸಕಲ ಐಶ್ವರ್ಯಗಳು ಲಭಿಸುತ್ತವೆ. ನಮ್ಮ ಪೂರ್ವಿಕರು ಪುಷ್ಯ ಪೂರ್ಣಿಮೆಯ ದಿನ ಬೆಲ್ಲ ಮತ್ತು ಎಳ್ಳು ಬೆರೆಸಿ ತಿನ್ನುತ್ತಿದ್ದರು. ಇಂದು ಇವುಗಳನ್ನು ತಿನ್ನುವುದರಿಂದ ಮಾನಸಿಕ ರೋಗಗಳು ಸಹ ಗುಣವಾಗುತ್ತವೆ. ರಕ್ಕೆ ಬಲ ಬರುತ್ತದೆ. ಅದಕ್ಕಾಗಿಯೇ ಇಂದು ಏನು ಮಾಡಿದರೂ ಮಾಡದಿದ್ದರೂ ಎಳ್ಳು ಮತ್ತು ಬೆಲ್ಲ ಇವುಗಳಿಂದ ಮಾಡಿದ ಪದಾರ್ಥಗಳನ್ನು ಪ್ರತಿಯೊಬ್ಬರೂ ತಪ್ಪದೇ ತಿನ್ನಿ. ಆ ಸಕಲ ದೇವತೆಗಳ ಅನುಗ್ರಹ ಮತ್ತು ಶಕ್ತಿಯನ್ನು ಪಡೆಯಿರಿ. ಇದರ ಹಿಂದಿನ ವೈಜ್ಞಾನಿಕ ದೃಷ್ಟಿಕೋನವನ್ನು ನೋಡಿದರೆ, ಈ ಎರಡು ಪದಾರ್ಥಗಳು ಮನುಷ್ಯನ ದೇಹದಲ್ಲಿ ಶಾಖವನ್ನು ಹೆಚ್ಚಿಸಿ ಚಳಿಯಿಂದ ರಕ್ಷಿಸುತ್ತವೆ. ಅಷ್ಟೇ ಅಲ್ಲ, ಇಂದು ಎಳ್ಳು ಮತ್ತು ಬೆಲ್ಲವನ್ನು ತಿನ್ನುವುದರಿಂದ ಶನಿದೇವರ ಅನುಗ್ರಹವೂ ದೊರೆಯುತ್ತದೆ. ಶನಿ ದೋಷಗಳು, ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಶನಿ ಧರ್ಮದರ್ಶಿ, ನ್ಯಾಯ ಸತ್ಯಧರ್ಮಗಳನ್ನು ಎತ್ತಿ ತೋರಿಸುವವನು, ಸರ್ವಪ್ರಾಣಿಗಳ ಸಂಸ್ಥೆ, ವಿಶ್ವ ಪ್ರೇಮವನ್ನು ಪವಿತ್ರತೆಯನ್ನು ಉದ್ಧರಿಸುವವನು ಅವನೇ. ಮನುಷ್ಯನು ಇಂದು ಎಳ್ಳನ್ನು ಸೇವಿಸಿ ನಿಯಮ ನಿಷ್ಠೆಗಳನ್ನು ಪಾಲಿಸಿದರೆ ಶನಿಯ ಅನುಗ್ರಹವನ್ನು ಪಡೆಯಬಹುದು. ಅದೇ ರೀತಿ ಪುಷ್ಯ ಪೌರ್ಣಮಿ ವೇದಾಧ್ಯಯನಕ್ಕೆ ಬಹಳ ವಿಶಿಷ್ಟವಾದದ್ದು ಎಂದು ಹೇಳಲಾಗುತ್ತದೆ. ಶ್ರಾವಣ ಪೂರ್ಣಿಮೆಯಿಂದ ಪುಷ್ಯ ಪೂರ್ಣಿಮೆಯವರೆಗೆ ವೇದಗಳು ಮತ್ತು ಮಂತ್ರಗಳನ್ನು ಕಲಿಯಲು ಸೂಕ್ತ ಸಮಯ ಎಲ್ಲಾ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪುಷ್ಯ ಪೂರ್ಣಿಮೆಯನ್ನು ಮಹಾಪೋಷಿ ಎಂದು ಕರೆಯುತ್ತಾರೆ. ಈ ದಿನ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲಾ ಪಾಪಗಳು ದೂರವಾಗುತ್ತವೆ. ಈ ದಿನ ಮಾಡುವ ದಾನಗಳಿಂದ ಪುಣ್ಯಫಲ ಅಧಿಕವಾಗಿರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಕುಜದೋಷ, ಕಾಲಸರ್ಪದೋಷ, ಸರ್ಪದೋಷ ಇರುವವರು, ವಿವಾಹ ವಿಳಂಬವಾಗುತ್ತಿರುವವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಅಂಗಾರಕ ಗ್ರಹ ಆರಾಧನೆ ಮಾಡಿದರೆ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಅದೇ ರೀತಿ ಇಂದು ಬಿಳಿ ಎಳ್ಳಿನಿಂದ ದೇವತರ್ಪಣ ಮತ್ತು ಕಪ್ಪು ಎಳ್ಳಿನಿಂದ ಪಿತೃತರ್ಪಣ ಮಾಡಬೇಕು ಎಂದು ಧರ್ಮಸಿಂಧು ಹೇಳುತ್ತದೆ. ಸಹಿಸಿಕೊಳ್ಳುತ್ತದೆ. ಇಂದು ಯಾರು ಎಳ್ಳು ಮತ್ತು ಬೆಲ್ಲವನ್ನು ಬೆರೆಸಿ ತಿನ್ನುತ್ತಾರೋ ಅವರ ಜನ್ಮಗಳ ಪಾಪಗಳು, ದೋಷಗಳು ಮತ್ತು ದಾರಿದ್ರ್ಯಗಳು ದೂರವಾಗುತ್ತವೆ. ಶರೀರಕ್ಕೆ ಬಲ ಮತ್ತು ತೇಜಸ್ಸು ಬರುತ್ತದೆ. ಯಾವುದನ್ನಾದರೂ ಸಾಧಿಸುವ ಧೈರ್ಯ ಬರುತ್ತದೆ. ಮಾನಸಿಕ ವ್ಯಾಧಿಗಳು ದೂರವಾಗುತ್ತವೆ. 100 ವರ್ಷ ಆರೋಗ್ಯವಾಗಿ ಬದುಕುತ್ತಾರೆ. ಕಷ್ಟಗಳು ದೂರವಾಗಿ ಅಷ್ಟ ಐಶ್ವರ್ಯಗಳು ಪ್ರಾಪ್ತವಾಗುತ್ತವೆ. ಮತ್ತೊಂದು ಮುಖ್ಯವಾದ ವಿಷಯವೇನೆಂದರೆ, ಅತ್ಯಂತ ಶಕ್ತಿಶಾಲಿಯಾದ ಈ ಪುಷ್ಯಪೂರ್ಣಿಮೆಯ ದಿನ ಸೂರ್ಯೋದಯದಿಂದ 5 ಗಳಿಗೆಗಳ ಕಾಲ ಅಂದರೆ ಸೂರ್ಯೋದಯದಿಂದ 2 ಗಂಟೆಗಳವರೆಗೆ ಸೂರ್ಯನು ವಿಶಿಷ್ಟ ತೇಜಸ್ಸನ್ನು ಪ್ರಸಾರ ಮಾಡುತ್ತಾನೆ. ಸೂರ್ಯಕಿರಣಗಳು ಜೀವಿಯ ಚೈತನ್ಯವನ್ನು ಮೇಲ್ಮುಖವಾಗಿ ಪ್ರಸರಿಸಲು ಸಹಾಯ ಮಾಡುತ್ತವೆ. ಆದ್ದರಿಂದ ಈ 2 ಗಂಟೆಗಳ ಸಮಯದಲ್ಲಿ ಸೂರ್ಯಾರಾಧನೆ ಮಾಡಬೇಕು. ಸೂರ್ಯನಿಗೆ ದೋಸೆಗಳೊಂದಿಗೆ ನೀರನ್ನು ತೆಗೆದುಕೊಂಡು ಆಜ್ಯವನ್ನು ಅರ್ಪಿಸಬೇಕು. ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಅದರಿಂದ ಸೂರ್ಯಭಗವಾನನ ಅನುಗ್ರಹ ನಿಮ್ಮ ಮೇಲೆ ಬಿದ್ದು ಸೂರ್ಯಲೋಕದಲ್ಲಿ ಈ ಸಮಸ್ಯೆಯನ್ನು ಸುಖವಾಗಿ ಬದುಕುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಪುಷ್ಯ ಪೂರ್ಣಿಮೆಯ ದಿನ ಈ ಸಣ್ಣ ಕೆಲಸಗಳನ್ನು ಮಾಡಿ.